ರಾಜ್ಯದಲ್ಲಿ ಮುಂಗಾರು ಮಳೆ ಪ್ರಾರಂಭವಾಗಿದ್ದು, ರೈತರಿಗೆ ಬಿತ್ತನೆಗಾಗಿ ಬೀಜ ಮತ್ತು ಗೊಬ್ಬರಗಳನ್ನು ಕೃಷಿ ಇಲಾಖೆಯಿಂದ ಶೀಘ್ರವೇ ದೊರೆಯುವಂತಾಗಲಿ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತಹಶೀಲ್ದಾರ್ ಎರ್ರೇಸ್ವಾಮಿ ಪಿಎಸ್ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ.
ತಾಲೂಕಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಶರಣಪ್ಪ ದೇ ಕಂಬಳಿ ಹಾಗೂ ಮುಂಡರಗಿ ತಾಲೂಕು ರೈತ ಸಂಘ ಕಾರ್ಯದರ್ಶಿ ಶಿವಾನಂದ ಇಟಗಿ ಅವರ ಸಮ್ಮುಖದಲ್ಲಿ ಬಿತ್ತನೆಗಾಗಿ ಬೀಜ ಮತ್ತು ಗೊಬ್ಬರಗಳನ್ನು ಕೃಷಿ ಇಲಾಖೆ ಮುಖಾಂತರ ಶೀಘ್ರವೇ ಸಿಗುವಂತಾಗಬೇಕು ಎಂದರು. ರೈತರಿಗೆ ಆಗ್ರೋ ಕೇಂದ್ರಗಳಲ್ಲಿ ಗೊಬ್ಬರವನ್ನ ಖರೀದಿಸಲು ಹೋದರೆ ಗೊಬ್ಬರಗಳಿಗೆ ಲಿಂಕ್ ಗೊಬ್ಬರಗಳನ್ನ ಕೊಡುತ್ತಾರೆ. ಇದು ರೈತರಿಗೆ ಹೊರೆಯಾಗುತ್ತದೆ. ಡಿಎಪಿ ಗೊಬ್ಬರ ಎಲ್ಲ ಆಗ್ರೋ ಕೇಂದ್ರಗಳಲ್ಲಿ ಸಿಗುವಂತಾಗಬೇಕು ಎಂದು ಮನವಿ ಸಲ್ಲಿಸಿದರು.
ಸನ್ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ಮುಂಗಾರು ಮಳೆ ಪ್ರಾರಂಭವಾಗಿದ್ದು, ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಕೃಷಿ ಇಲಾಖೆ ಮುಖಾಂತರ ಶೀಘ್ರವೇ ಸಿಗಬೇಕು. ಆಗ್ರೋ ಕೇಂದ್ರದಲ್ಲಿ ರೈತರಿಗೆ ಗೊಬ್ಬರ ಖರೀದಿಸುವ ಹೋದರೆ ಗೊಬ್ಬರ ಲಿಂಕ್ ಗೊಬ್ಬರವನ್ನು ಕೊಡುತ್ತಾರೆ. ಇದು ರೈತರಿಗೆ ಹೊರೆಯಾಗುತ್ತದೆ. ಅಂದರೆ DAP ಗೊಬ್ಬರ ಜೊತೆಗೆ ಒಂದು ಯಾವ್ದಾರ ಒಂದು ಲಿಂಕ್ ಗೊಬ್ಬರವನ್ನು ಕೊಡ್ತಾರೆ.
ಈ ವೇಳೆ ಮಾತನಾಡಿದ ಮುಖಂಡರು, ಮುಂಗಾರಿನಲ್ಲಿ ಬಿತ್ತುವ ಬೀಜಗಳೆಂದರೆ ಹೆಸರು, ಮಡಕಿ, ತೊಗರಿ, ಸೂರ್ಯಕಾಂತಿ, ಮೆಕ್ಕೆಜೋಳ, ಶೇಂಗಾ, ಜೋಳ, ಮೆಕ್ಕೆಜೋಳ, ಶೇಂಗಾ, ಜೋಳ, ಸಜ್ಜೆ, ನವಣಿ. ಈ ಬೀಜಗಳು ಕೃಷಿ ಇಲಾಖೆಯಲ್ಲಿ ರೈತರು ಆಗ್ರೋ ಕೇಂದ್ರದಲ್ಲಿ ಖರೀದಿಸುವ ಮುನ್ನ ಕೃಷಿ ಇಲಾಖೆಯಲ್ಲಿ ಸಿಗುವಂತಾಗಬೇಕು ಈ ವೇಳೆ ತಿಳಿಸಿದರು.
ಆದಾಗ್ಯವು ಕೃಷಿ ಇಲಾಖೆಯಲ್ಲಿ ಕೇಳಿ ಇನ್ನೂ ಒಂದಿಷ್ಟು ಬೀಜ ಬಂದಿಲ್ಲ, ಗೊಬ್ಬರ ಬಂದಿಲ್ಲ ಅಂತಾರೆ. ಎಲ್ಲ ಬೀಜ ನಾವೆಲ್ಲ ಬಿತ್ತಿದ 80% ಆದ ನಂತರ ಕೃಷಿ ಇಲಾಖೆಯಲ್ಲಿ ಬೀಜ ಬರ್ತದೆ ಸರ್. ಹಾಗಾಗಿ ದಯವಿಟ್ಟು ಈಗ ನಾವು ಮುಂಜಾಗ್ರತವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ, ಶೀಘ್ರವಾಗಿ ನಮಗೆ ಬೀಜ ಗೊಬ್ಬರ ತರಿಸಿಕೊಟ್ರೆ ನಾವು ಶೀಘ್ರ ಕಾಲಕ್ಕೆ ಅನುಗುಣವಾಗಿ ನಾವು ಬಿತ್ತನೆ ಮಾಡ್ತೇವೆ ಅಂತೇಳಿ ತಮ್ಮಲ್ಲಿ ಕಳಕಳಿ ವಿನಂತಿಸ್ಕೊಳ್ತಾ ನಮ್ಮೊಂದೆರಡು ಮಾತು ಮುಗಿಸ್ತೀನಿ.
ಗೊಬ್ಬರವನ್ನ ಖರೀದಿಸಲು ಹೋದಲ್ಲಿ ರೈತರಿಗೆ ಲಿಂಕ್ ಗೊಬ್ಬರವನ್ನ ಕೊಡ್ತಾರೆ. ಅಂದ್ರೆ ಡಿಎಪಿ ಜೊತೆ ಸೆಟೈಟ್ ಅಥವಾ ನ್ಯಾನೋ ಯೂರಿಯಾ ಹೀಗೆ ಹಲವಾರು ಬಗೆಯ ಲಿಂಕ್ ಗೊಬ್ಬರಗಳನ್ನು ಕೊಡುವುದರಿಂದ ರೈತರಿಗೆ ಬಿತ್ತನೆ ಮಾಡಲು ಬೀಜ ಗೊಬ್ಬರ ಹಾಕಲು ರೈತರಿಗೆ ಹೊರೆ ಆಗುತ್ತದೆ. ಆದ್ದರಿಂದ ರೈತರಿಗೆ ಲಿಂಕ್ ಗೊಬ್ಬರವನ್ನ ಕೊಡಬಾರದು ಮತ್ತು ಆಗ್ರೋ ಕೇಂದ್ರಗಳಲ್ಲಿ ರೈತರು ಕೇಳಿದ ಬೀಜವೇ ಆಗಲಿ ಗೊಬ್ಬರವೇ ಆಗಲಿ ರೈತರು ಕೇಳಿದ ವಸ್ತುಗಳನ್ನು ಮಾತ್ರ ಕೊಡಬೇಕು ಎಂದರು. Odachappa Tigari, 9 Live News, Gadag.